ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಹಾಸ್ಯ ನಟ, ರಂಗಭೂಮಿ ಕಲಾವಿದ raju talikote ಇನ್ನಿಲ್ಲ. ಎಸ್ ಹೌದು, ಹಿರಿಯ ನಟ ರಂಗಕರ್ಮಿ raju talikote ನಿಧನ. ಉಡುಪಿಯಲ್ಲಿ ವಿದ್ವೇಷ ಏನಾಯ್ತು? ಶೈನ್ ಶೆಟ್ಟಿ ಸಿನಿಮಾ ಶೂಟಿಂಗ್ ವೇಳೆ ನಡೆಯಿತ raju talikote ಎದೆನೋವಿನ ದುರಂತ. Raju talikoteಯವರು ನಗುವಿನ ಕಿಕ್ಕೇರಿಸುತ್ತಿದ್ದ ಕಲಿಯುಗದ ಕುಡುಕ. ಒಂದೊಂದು ಡೈಲಾಗ್ಗಳು ಅಜರಾಮರ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಕೆಲವೇ ಕೆಲವು ನಟರು ಮಾತ್ರ ತಮ್ಮ ವಿಶಿಷ್ಟ ಶೈಲಿ ಮತ್ತು ಸಂಭಾಷಣೆಗಳ ಮೂಲಕ ಪ್ರೇಕ್ಷಕರ ಮನಸ್ಸಿನಲ್ಲಿ ಶಾಶ್ವತ ಸ್ಥಾನ ಪಡೆಯುತ್ತಾರೆ. ಆ ಸಾಲಿನಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ಹೆಸರು ಹಾಸ್ಯ ನಟ raju talikote. ಹೌದು, ನಗುವಿನ ಕಿಕ್ಕೇರಿಸುತ್ತಿದ್ದ ಕಲಿಯುಗದ ಕುಡುಕ ಎಂದೇ ಖ್ಯಾತರಾಗಿದ್ದ ಇವರು ತಮ್ಮ ವಿಶಿಷ್ಟ ಮ್ಯಾನರಿಸಂ, ಡೈಲಾಗ್ ಡೆಲಿವರಿ ಮತ್ತು ಪಾತ್ರಗಳ ಆಯ್ಕೆಯಿಂದಾಗಿಯೇ ಕನ್ನಡ ಪ್ರೇಕ್ಷಕರಿಗೆ ಎಂದಿಗೂ ಮರೆಯಲಾಗದ ನಟರಾಗಿದ್ದರು. ಅದರಂತೆ ಅವರ ಒಂದೊಂದು ಡೈಲಾಗ್ಗಳು ಮತ್ತು ಅಭಿನಯದ ತುಣುಕುಗಳು ಇಂದಿಗೂ ಸಹ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಾ ಅಜರಾಮರವಾಗಿ ಉಳಿದಿವೆ. ಉತ್ತರ ಕರ್ನಾಟಕದ ಕಂಪು, ಹಾಸ್ಯದ ಹುಟ್ಟು. ಎಸ್ raju talikote ಅವರು ಮೂಲತಃ ಉತ್ತರ ಕರ್ನಾಟಕದವರು. ಹಾಗಾಗಿಯೇ ಅವರ ಸಂಭಾಷಣೆಯಲ್ಲಿ ಉತ್ತರ ಕರ್ನಾಟಕದ ವಿಶಿಷ್ಟ ಸೊಗಡು, ಸಹಜತೆ ಮತ್ತು ನುಡಿಗಟ್ಟುಗಳ ಬಳಕೆ ಹೇರಳವಾಗಿರುತ್ತಿತ್ತು. ಆದರೆ ಇದು ಅವರ ಹಾಸ್ಯ ಪಾತ್ರಗಳಿಗೆ ಒಂದು ವಿಶಿಷ್ಟ ಆಯಾಮವನ್ನು ನೀಡಿತ್ತು. ಹಾಗಾಗಿಯೇ ನಾಟಕ ರಂಗದಿಂದ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ raju talikote ಅವರು ಬಣ್ಣದ ಲೋಕಕ್ಕೆ ಬರುವ ಮೊದಲೇ ನಾಟಕಗಳ ಮೂಲಕ ತಮ್ಮ ಅದ್ಭುತ ನಟನಾ ಸಾಮರ್ಥ್ಯದಿಂದಾಗಿ ಜನಪ್ರಿಯರಾಗಿದ್ದರು. ಹೀಗೆ ನಾಟಕಗಳಲ್ಲಿ ಅವರು ನಿರ್ವಹಿಸುತ್ತಿದ್ದ ಹಾಸ್ಯ ಪಾತ್ರಗಳು ಮತ್ತು ಸಣ್ಣ ಪುಟ್ಟ ಪಾತ್ರಗಳು ಸಹ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗುತ್ತಿದ್ದವು. ಕುಡುಕ ಪಾತ್ರಗಳಲ್ಲಿ ಜನಪ್ರಿಯತೆ ಪಡೆದುಕೊಂಡ raju talikote. Raju talikote ಅವರನ್ನು ಕನ್ನಡದ ಪ್ರೇಕ್ಷಕರು ಹೆಚ್ಚು ನೆನಪಿಸಿಕೊಳ್ಳುವುದು ಅವರು ನಿರ್ವಹಿಸಿದ ಕುಡುಕನ ಪಾತ್ರಗಳ ಮೂಲಕ. ಅವರ ದೇಹ ಭಾಷೆ, ಮಾತಿನ ಲಹರಿ ಮತ್ತು ಸನ್ನಿವೇಶಕ್ಕೆ ತಕ್ಕಂತೆ ಅವರು ನೀಡುತ್ತಿದ್ದ ಪ್ರತಿಕ್ರಿಯೆಗಳು ನೈಜ ಕುಡುಕರಂತೆ ಇರುತ್ತಿದ್ದವು. ಮುಖ್ಯವಾಗಿ ಕಲಿಯುಗದ ಕುಡುಕ ಎಂಬ ಪಾತ್ರದಲ್ಲಿನ ಅವರ ಅಭಿನಯ ಮತ್ತು ಡೈಲಾಗ್ಗಳು ಇಂದಿಗೂ ಪ್ರಸಿದ್ಧವಾಗಿವೆ. ಈ ಪಾತ್ರದ ಮೂಲಕ ಅವರು ನಗುವಿನ ಜೊತೆಗೆ ಕುಡುಕನ ದುಃಖ ಮತ್ತು ಅಸಹಾಯಕತೆಯನ್ನು ಕೂಡ ಸಮರ್ಥವಾಗಿ ತೋರಿಸುತ್ತಿದ್ದರು. raju talikote ಅವರ ಅಜರಾಮರವಾದ ಡೈಲಾಗ್ಗಳು ಯಾವುವೆಂದರೆ, raju talikote ಅವರ ವಿಶಿಷ್ಟ ಶೈಲಿಯಿಂದಾಗಿ ಪ್ರಸಿದ್ಧಿ ಪಡೆದ ಕೆಲವು ಫೇಮಸ್ ಡೈಲಾಗ್ಗಳು: ಮೋಹಿನಿ ಡ್ಯಾನ್ಸ್ ಮಾಡೋಳೆ. ಎಸ್, ಈ ಡೈಲಾಗ್ ವಿಪರೀತ ಖುಷಿಯಾದಾಗ ಅಥವಾ ಅನಿರೀಕ್ಷಿತವಾಗಿ ಅದ್ಭುತ ಸಂಗತಿ ನಡೆದಾಗ ಅವರ ಪಾತ್ರ ಹೇಳುತ್ತಿದ್ದ ರೀತಿ ಇಂದಿಗೂ ಟ್ರೋಲ್ಗಳಲ್ಲಿ ಬಳಕೆಯಾಗುತ್ತದೆ. ಅಯ್ಯಯ್ಯೋ ಪಾಪ, ಗಂಭೀರ ವಿಷಯವನ್ನು ಅಥವಾ ಯಾರದ್ದಾದರೂ ದುರದೃಷ್ಟವನ್ನು ಹಾಸ್ಯಮಯವಾಗಿ ರೂಪಿಸಲು ಅವರು ಬಳಸುತ್ತಿದ್ದ ಈ ಪ್ರಕ್ರಿಯೆ ಬಹಳ ಜನಪ್ರಿಯವಾಗಿತ್ತು. ತಲವಾರು ತಲವಾರು. ಎಸ್, ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಅವರು ಭಯಭೀತರಾಗಿ ಅಥವಾ ಗೊಂದಲದಲ್ಲಿ ಹೇಳುತ್ತಿದ್ದ ಈ ಮಾತು ಅದರ ವಿಚಿತ್ರ ಧ್ವನಿಯಿಂದಾಗಿ ತುಂಬಾ ಫೇಮಸ್ ಆಗಿತ್ತು.
I am very satisfied. Yes. ಪಾತ್ರವು ತನ್ನ ಜೀವನದಲ್ಲಿ ಅಥವಾ ಆ ಕ್ಷಣದಲ್ಲಿ ಸಂಪೂರ್ಣ ತೃಪ್ತಿ ಹೊಂದಿದೆ ಎಂದು ತೋರಿಸಲು ಹೇಳುತ್ತಿದ್ದ ಡೈಲಾಗ್. ಇದು ಇಂಗ್ಲಿಷ್ ಮತ್ತು ಕನ್ನಡದ ಮಿಶ್ರಣವಾಗಿದ್ದರೂ ಜನಪ್ರಿಯತೆ ಗಳಿಸಿತು. ಈಗೇನು ನನ್ ಜೋಡಿ ಏನೂ ಇಲ್ಲ. ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳುವಾಗ ಅಥವಾ ಒಂದು ವಿಷಯವನ್ನು ಮುಚ್ಚಿ ಹಾಕುವಾಗ ಮುಗ್ಧತೆಯಿಂದ ಹೇಳುತ್ತಿದ್ದ ಈ ಮಾತು ಅವರ ಹಲವು ಪಾತ್ರಗಳಲ್ಲಿ ಕೇಳಿಬರುತ್ತಿತ್ತು. ಯಾಕ್ರೀ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡುತ್ತೀರಿ? ಎಸ್. ಸನ್ನಿವೇಶದಲ್ಲಿ ಹೆಚ್ಚುವರಿ ನಾಟಕೀಯತೆ ಬಂದಾಗ ಅಥವಾ ಇನ್ನೊಬ್ಬ ಪಾತ್ರಧಾರಿ ಅತಿಯಾಗಿ ಪ್ರತಿಕ್ರಿಯಿಸಿದಾಗ ಅವರು ವ್ಯಂಗ್ಯವಾಗಿ ಹೇಳುತ್ತಿದ್ದ ಮಾತು ಇದು. ಕಲಿಯುಗದ ಕುಡುಕ. ಎಸ್. ಕಲಿಯುಗದ ಕುಡುಕ ಎಂಬ ಪಾತ್ರದಲ್ಲಿ ಅವರು ಹೇಳುತ್ತಿದ್ದ ಕುಡುಕನ ತಾತ್ವಿಕ ಮಾತುಗಳು, ಜೀವನದ ಬಗ್ಗೆ ನೀಡುತ್ತಿದ್ದ ಹಾಸ್ಯಭರಿತ ಸಲಹೆಗಳು ಮತ್ತು ಗಂಭೀರ ನುಡಿಗಳು ಇಡೀ ಚಿತ್ರದ ಕೇಂದ್ರ ಬಿಂದುವಾಗಿದ್ದವು. ಈ ಡೈಲಾಗ್ಗಳು ಕೇವಲ ಸಂಭಾಷಣೆಯಾಗಿ ಉಳಿಯದೆ raju talikote ಅವರ ವಿಶಿಷ್ಟ ಮ್ಯಾನರಿಸಂ ಮತ್ತು ಉತ್ತರ ಕರ್ನಾಟಕದ ಶೈಲಿಯ ಉಚ್ಚಾರಣೆಯಿಂದಾಗಿ ಶಾಶ್ವತವಾಗಿ ಕನ್ನಡ ಪ್ರೇಕ್ಷಕರ ಮನಸ್ಸಿನಲ್ಲಿ ಉಳಿದಿದೆ. raju talikote ಅವರು ಬಹುಮುಖಿ ನಟನಾ ಸಾಮರ್ಥ್ಯ. ಎಸ್. ಕೇವಲ ಹಾಸ್ಯ ಪಾತ್ರಗಳಿಗೆ ಸೀಮಿತಗೊಳ್ಳದೆ raju talikote ಅವರು ಹಲವು ಚಿತ್ರಗಳಲ್ಲಿ ಪೋಷಕ ಪಾತ್ರಗಳು, ವಿಲನ್ ಪಾತ್ರಗಳು ಮತ್ತು ಗಂಭೀರ ಪಾತ್ರಗಳಲ್ಲಿಯೂ ನಟಿಸಿದ್ದಾರೆ. ಆದರೆ ಅವರ ಸಹಜವಾದ ಹಾಸ್ಯಭರಿತ ನಟನೆಯ ಪ್ರೇಕ್ಷಕರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯಿತು. ದೊಡ್ಡ ನಟರ ಚಿತ್ರಗಳಲ್ಲಿ ಅವರು ಕೆಲವೇ ನಿಮಿಷಗಳ ಕಾಲ ಕಾಣಿಸಿಕೊಂಡರೂ ತಮ್ಮ ನಟನೆಯಿಂದ ಮುಖ್ಯ ಪಾತ್ರಗಳಂತೆ ಗಮನ ಸೆಳೆಯುತ್ತಿದ್ದರು. ಸದಾ ನೆನಪಿನಲ್ಲಿ ಉಳಿಯುವ ಹಾಸ್ಯಗಾರ raju talikote ಅವರು ಕನ್ನಡ ಚಿತ್ರರಂಗಕ್ಕೆ ನೀಡಿದ ಕೊಡುಗೆ ಅಪಾರ. ಅವರು ಕೇವಲ ಹಾಸ್ಯ ನಟರಾಗಿರಲಿಲ್ಲ, ಬದಲಿಗೆ ನಮ್ಮ ದೈನಂದಿನ ಬದುಕಿನ ನೋವು ನಲಿವು, ಹಾಸ್ಯ ವ್ಯಂಗ್ಯಗಳನ್ನು ತೆರೆಯ ಮೇಲೆ ಪ್ರತಿಬಿಂಬಿಸಿದ ಕಲಾವಿದರಾಗಿದ್ದರು. ಅವರ ನಿಧನದ ನಂತರವೂ ಅವರ ಅಭಿನಯದ ಕ್ಲಿಪ್ಪಿಂಗ್ಗಳು, ಮೀಮ್ಗಳು ಮತ್ತು ಡೈಲಾಗ್ಗಳು ಹೊಸ ಪೀಳಿಗೆಯ ಪ್ರೇಕ್ಷಕರನ್ನು ತಲುಪುತ್ತಲೇ ಇವೆ. ಈ ಮೂಲಕ raju talikote ಅವರು ಸದಾ ನಗುವಿನ ಅಲೆಯೊಂದಿಗೆ ಕನ್ನಡ ಸಿನಿಮಾ ಪ್ರೇಮಿಗಳ ಮನಸ್ಸಿನಲ್ಲಿ ಅಜರಾಮರವಾಗಿ ಉಳಿದಿದ್ದಾರೆ. ಉಡುಪಿಯಲ್ಲಿ ಶೂಟಿಂಗ್ನಲ್ಲಿದ್ದ raju talikote ಅಂತಿಮ ಕ್ಷಣದಲ್ಲಿ ಏನಾಯಿತು ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಶೂಟಿಂಗ್ನಲ್ಲಿ ಲವಲವಿಕೆಯಿಂದ ಇದ್ದ raju talikote, ಎಲ್ಲರ ನಕ್ಕು ನಗಿಸುತ್ತಿದ್ದ ರಂಗಭೂಮಿ ಕಲಾವಿದ ಹಾಸ್ಯ ನಟ raju talikote ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಉಡುಪಿಯಲ್ಲಿ ಸಿನಿಮಾ ಶೂಟಿಂಗ್ನಲ್ಲಿದ್ದ raju talikote ಬಿಗ್ ಬಾಸ್ ಖ್ಯಾತಿಯ ಶೈನ್ ಶೆಟ್ಟಿ ನಾಯಕನಾಗಿ ಕಾಣಿಸಿಕೊಂಡಿರುವ ಸಿನಿಮಾದಲ್ಲಿ raju talikote ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾದ ಶೂಟಿಂಗ್ ಉಡುಪಿ ಸೇರಿದಂತೆ ಕರಾವಳಿ ಭಾಗದಲ್ಲಿ ನಡೆಯುತ್ತಿದೆ. ಈ ಸಿನಿಮಾ ಶೂಟಿಂಗ್ಗಾಗಿ ಉಡುಪಿಯಲ್ಲಿ ಬೀಡು ಬಿಟ್ಟಿದ್ದ raju talikoteಗೆ ಎದೆನೋವು ಕಾಣಿಸಿಕೊಂಡು ಹೃದಯಾಘಾತ ಸಂಭವಿಸಿದೆ. ಭಾನುವಾರ ಚಿತ್ರೀಕರಣ ಮುಗಿಸಿ ವಿಶ್ರಾಂತಿಯಲ್ಲಿದ್ದ raju talikote.
ಭಾನುವಾರ ಬೆಳಗ್ಗಿನಿಂದ ಸಂಜೆಯವರೆಗೂ ಸಿನಿಮಾ ಶೂಟಿಂಗ್ನಲ್ಲಿ raju talikote ಪಾಲ್ಗೊಂಡಿದ್ದರು. ರಾತ್ರಿಯಾಗುತ್ತಿದ್ದಂತೆ ವಿಶ್ರಾಂತಿಗೆ ಜಾರಿದ್ದರು. ಈ ವೇಳೆ raju talikoteಗೆ ಎದೆನೋವು ಕಾಣಿಸಿಕೊಂಡಿದೆ. ತಡರಾತ್ರಿ ಆರೋಗ್ಯದಲ್ಲಿ ಏರುಪೇರಾಗಿದೆ. ಹೀಗಾಗಿ ಮುಂಜಾನೆ 2:30ರ ಸುಮಾರಿಗೆ ಉಡುಪಿಯ ಕೆಎಂಸಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. raju talikote ಅವರಿಗೆ ಫಲಕಾರಿಯಾಗಲಿಲ್ಲ ಚಿಕಿತ್ಸೆ. ಮುಂಜಾನೆಯಿಂದ ಆಸ್ಪತ್ರೆ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ raju talikote ಸಂಜೆಯಾಗುತ್ತಿದ್ದಂತೆ ಮತ್ತೆ ಹದಗೆಟ್ಟಿದೆ. ವೆಂಟಿಲೇಟರ್ ಮೂಲಕ ಚಿಕಿತ್ಸೆ ಪಡೆಯುತ್ತಿದ್ದ ತಾಳಿಕೋಟೆ ಸಂಜೆ 5:30ರ ಸುಮಾರಿಗೆ ನಿಧನರಾಗಿದ್ದಾರೆ. 59 ವರ್ಷದ raju talikote ನಿಧನಕ್ಕೆ ಹಲವರು ಸಂತಾಪ ಸೂಚಿಸಿದ್ದಾರೆ. raju talikoteಯವರು ಎಲ್ಲರ ನಕ್ಕು ನಗಿಸುತ್ತಿದ್ದ ಕಲಾವಿದ. ಆದರೆ raju talikote ವೈಯಕ್ತಿಕ ಬದುಕು ಹಸನಾಗಿರಲಿಲ್ಲ. ಇಬ್ಬರ ಹೆಂಡಿರ ಮುದ್ದಿನ ಗಂಡನಾಗಿದ್ದರು. ಮಗು, ಕುಟುಂಬ ಸೇರಿದಂತೆ ಎಲ್ಲವೂ ಅಸ್ತವ್ಯಸ್ತಗೊಂಡು ತೀವ್ರ ನೊಂದಿದ್ದರು. ಇದಕ್ಕೂ ಮೊದಲು ಹೃದಯಾಘಾತವಾಗಿ ಸ್ಟಂಟ್ ಅಳವಡಿಸಲಾಗಿತ್ತು. ಕನ್ನಡ ಬಿಗ್ ಬಾಸ್ ಸೀಸನ್ 7ರ ಸ್ಪರ್ಧಿಯೂ ಆಗಿದ್ದರು raju talikoteಯವರು. raju talikoteಯವರ ಅಂತಿಮ ಸಂಸ್ಕಾರವು ಅವರ ಊರು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿಯಲ್ಲಿ ಅಂತ್ಯಕ್ರಿಯೆ ಜರುಗಲಿದೆ ಎಂದು ಅವರ ಪುತ್ರ ಭರತ್ ತಾಳಿಕೋಟೆ ಅವರು ತಿಳಿಸಿದ್ದಾರೆ. raju talikote ಅವರು ನೂರಾರು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. raju talikote ಅವರಿಗೆ ಇಬ್ಬರು ಪತ್ನಿಯರು, ಇಬ್ಬರು ಗಂಡು ಮಕ್ಕಳು ಮತ್ತು ಮೂವರು ಹೆಣ್ಣು ಮಕ್ಕಳು ಇದ್ದಾರೆ. raju talikote ಅವರ ಪ್ರಸಿದ್ಧ ಸಿನಿಮಾಗಳು ಹೆಂಡತಿ ಅಂದರೆ ಹೆಂಡತಿ, ಪಂಜಾಬಿ ಹೌಸ್, ಮನಸಾರೆ, ಪಂಚರಂಗಿ, ಪರಮಾತ್ಮ, ಲಿಫ್ಟ್ ಕೊಡ್ಲಾ, ಜಾಕಿ, ಸುಗ್ರೀವ, ಕಳ್ಳ ಮಳ್ಳ ಸುಳ್ಳ, ಭೀಮಾ ತೀರದಲ್ಲಿ ಸೇರಿದಂತೆ 35ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ raju talikote ಅವರು. raju talikote ಅವರ ಬಿರುದುಗಳು ಹಾಸ್ಯ ರತ್ನಾಕರ, ಹಾಸ್ಯ ಸಾಮ್ರಾಟ, ಕಾಮಿಡಿ ಕಿಂಗ್, ಕೇಸೆಟ್ ಕಿಂಗ್, ಕನ್ನಡದ ಸೆಂದಿಲ್. raju talikote ಅವರಿಗೆ ಬಂದ ಪ್ರಶಸ್ತಿಗಳು 2010ರಲ್ಲಿ ಸುವರ್ಣ ವಾಹಿನಿಯ ಬೆಸ್ಟ್ ಕಾಮಿಡಿ, 2011ರಲ್ಲಿ ಫಿಲ್ಮ್ ಫೇರ್ ಅವಾರ್ಡ್, 2013ರಲ್ಲಿ ಬೆಸ್ಟ್ ಕಾಮಿಡಿಯನ್, 2015ರಲ್ಲಿ ರಾಜ್ಯೋತ್ಸವ ಚಿತ್ರ ಸಂಸ್ಥೆಯಲ್ಲಿ ಪಾಪ್ಯುಲರ್ ಅವಾರ್ಡ್. ಇದು raju talikote ಅವರ ಸಾಧನೆಯಾಗಿದೆ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.